ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ Ashwa Medha, ನಾನು ಅಶ್ವದಿವಿತ್. ಯಾವುದೇ ಒಂದು ಹೆಣ್ಮಕ್ಳಾಗಲಿ ನಾವು ನಮ್ಮನೆ ಮಕ್ಕಳು ಅಂತ ಕರಿತೀವಿ, ಅಥವಾ ಬೇರೆಯವ್ರ ಮನೆ ಹೆಣ್ಮಕ್ಳನ್ನು ಕೂಡ ನಾವು ನಮ್ಮನೆ ಹೆಣ್ಮಕ್ಳು ಅಂತ ಕರೆಸ್ಕೊಳ್ಬೇಕು ಅಂತಂದರೆ ಅದಕ್ಕೆ ಅದರದೇ ಆದ ಯೋಗ್ಯತೆ ಇರಬೇಕು, ಅದರದ್ದೇ ಆದ ಅರ್ಹತೆ ಇರಬೇಕು, ಮತ್ತು ಅದನ್ನು ಪಡ್ಕೊಂಡಿರಬೇಕು, ಮತ್ತು ಮುಂದಿನ ದಿನಗಳಲ್ಲಿ ಅದನ್ನು ಉಳಿಸ್ಕೊಳ್ಬೇಕು. ಅದು ಸಾಮಾನ್ಯ ಹೆಣ್ಣು ಮಗಳಾದರೂ ಪರವಾಗಿಲ್ಲ, ಅಥವಾ ಬೇರೆಯವರ ಮನೆಯ ಹೆಣ್ಣು ಮಗಳಾದರೂ ಪರವಾಗಿಲ್ಲ, ಅಥವಾ ದೊಡ್ಡ ದೊಡ್ಡ ಹೀರೋಯಿನ್ ಆದರೂ ಪರವಾಗಿಲ್ಲ, ದೊಡ್ಡ ಸ್ಟಾರ್ ಆದರೂ ಪರವಾಗಿಲ್ಲ, ಯಾವುದೇ ರಾಜಕಾರಣಿ ಮಕ್ಕಳಾದರೂ ಪರವಾಗಿಲ್ಲ, ಯಾವುದೇ ಟೀಚರ್ಸ್ ಮಕ್ಕಳಾದರೂ ಪರವಾಗಿಲ್ಲ, ಯಾವುದೇ V I P V V I P ಮಕ್ಕಳಾದರೂ ಅಥವಾ ಮಗಳಾದರೂ ಪರವಾಗಿಲ್ಲ, ಯಾವುದೇ ಗಂಡು ಮಕ್ಕಳಾಗಲಿ ಯಾವುದೇ ಹೆಣ್ಣು ಮಕ್ಕಳಾಗಲಿ ಅದರದ್ದೇ ಆದ ಗೌರವವನ್ನು ಪಡ್ಕೊಳ್ಬೇಕು ಅಂದರೆ ಅದರದ್ದೇ ರೀತಿಯಲ್ಲಿ ಎಷ್ಟು ಸಂಸ್ಕೃತಿಬದ್ಧವಾಗಿ ಬದುಕಬೇಕು ಅನ್ನೋದು ಬಹಳ ಇಂಪಾರ್ಟೆಂಟ್ ಆಗುತ್ತೆ. ಯಾಕೆ ನಾನು ಇದ್ರ ಬಗ್ಗೆ ಮಾತನಾಡ್ತಿದ್ದೀನಿ ಅಂತಂದರೆ, ಇತ್ತೀಚೆಗಷ್ಟೇ ಮೊನ್ನೆ ನಾನೊಂದು ಮೂರು ದಿನದಿಂದ ನೋಡ್ತಾ ಇದ್ದೀನಿ ಈ ರೀಲ್ಸ್ಗಳಲ್ಲಿ ಸಿಕ್ಕಾಬಟ್ಟೆ ವೈರಲ್ ಸಿಕ್ಕಾಬಟ್ಟೆ ವೈರಲ್ ಆಗ್ತಾ ಇರೋದು ಈ ಪ್ರೇಮ ಕಾವ್ಯ ಧಾರಾವಾಹಿಯ ಹೀರೋಯಿನ್ ಅಂತ ಇವರು. ನನಗೆ ಗೊತ್ತಿಲ್ಲ, ನಾನು ನೋಡಿಲ್ಲ, ನಾನು ಬಹುಶಃ ಸೀರಿಯಲ್ಗಳನ್ನ ನೋಡಲ್ಲ. ಈಕೆಯ ಬಟ್ಟೆ ಎಲ್ಲರನ್ನೂ ಯಾವ ರೀತಿ ನಿದ್ದೆಗೆಡಿಸಿದೆ ಅಂತಂದರೆ ಜನ ಗೊತ್ತಿಲ್ಲ ನನಗೆ ಅದನ್ನು ಯಾವ ರೀತಿ ನೋಡ್ತಾ ಇದ್ದಾರೆ ಅಂಥೇಳಿ. ಸಿ, ನಮ್ಮನೆ ಹೆಣ್ಮಕ್ಳಾಗಿದ್ರೆ ನಾನು ಅದನ್ನು ಆ ರೀತಿ ನೋಡೋದಕ್ಕೆ ಇಷ್ಟಪಡ್ತಾ ಇರಲಿಲ್ಲ. ನಮ್ಮನೆ ಹೆಣ್ಮಕ್ಳು ಅಂತ ಅಂದ್ಕೊಂಡ್ಮೇಲೆ ನಾನು ಯಾಕೆ ಆ ರೀತಿ ನೋಡ್ಬೇಕು ಅದನ್ನು, ಅಲ್ವಾ? ಸೊ ಈಗ ಏನಾದರೂ ಯಾರ್ದಾರು ಅತ್ಯಾಚಾರ ಆಗಿ ರೇಪ್ ಆಗಿ ಯಾರಿಗಾರು ನ್ಯಾಯ ಸಿಗಲಿಲ್ಲ, ಉದಾಹರಣೆಗೆ ಸೌಜನ್ಯ ವಿಚಾರದಲ್ಲೇ ತಗೊಳ್ಳೋಣ ನಾವು. ಎಲ್ಲರೂ ಹೇಳ್ತಾರೆ ನಿಮ್ಮನೆ ಹೆಣ್ಮಕ್ಳಿಗಾಗಿದ್ರೆ ಹಿಂಗೆ ಮಾಡ್ತಿದ್ರಾ, ನಿಮ್ಮನೆ ಹೆಣ್ಮಕ್ಳಿಗಾಗಿದ್ರೆ ಹಿಂಗೆ ಮಾಡ್ತಿದ್ರಾ ಅಂತ. ಅದು ಆಗಬಾರ್ದು, ಆಗಿ ಹೋದ ಮೇಲೆ ನಮ್ಮನೆ ಹೆಣ್ಮಕ್ಳಿಗೆ ಮಾಡಿದರೆ ಹಿಂಗೆ ಮಾಡ್ತಿದ್ರ ಅಂತ ಕೇಳೋ ಬದಲು ಆಗೋಕ್ಕೂ ಮುಂಚೆ ನಾವು ಈಗ ಆ ಹೀರೋಯಿನನ್ನು, ಈಗ ಏನು ಎಕ್ಸಾಂಪಲ್ ತೊಗೊಂಡೆ ನಾನು ಮೊನ್ನೆ ಮೂರು ದಿನದಿಂದ ದೊಡ್ಡ ಮಟ್ಟದಲ್ಲಿ ಅದಕ್ಕೊಂದು ಒಳ್ಳೊಳ್ಳೆ ಸಾಂಗ್ ಹಾಕ್ಕೊಂಡು ಬಂಗಾರ ಚಿನ್ನ ಮುದ್ದು ಅಂತೆಲ್ಲ ಸಾಂಗ್ ಹಾಕ್ಕೊಂಡು ಅದಕ್ಕೊಂದು ಸಾಂಗ್ ಕೂರಿಸಿ ಊರಿಗೊಬ್ಬಳೆ ಪದ್ಮಾವತಿ, ಇವಳು ಬ್ಯೂಟಿ ಬಿಟ್ಟರೆ ಇನ್ಯಾರೂ ಇಲ್ಲ, ಬಾಲಿವುಡ್ ಹೀರೋಯಿನ್ ಅನ್ನೋ ರೇಂಜಿಗೆ ಬಿಲ್ಡಪ್ ಕೊಟ್ಟು ಅದಕ್ಕೆ ಇನ್ನೊಂದಷ್ಟು ಉಪ್ಪು ಖಾರ ಮಸಾಲ ಸೇರಿಸಿ ಇನ್ನೂ ಹದಗೆಡಿಸ್ತಾ ಇರೋದು ಸೋಷಿಯಲ್ ಮೀಡಿಯಾದಲ್ಲಿ ಒಂದಷ್ಟು ಕಂಟೆಂಟ್ ಕ್ರಿಯೇಟರ್ಸ್ಗಳು. ಸೊ ನಾನು ಅವ್ರಿಗೆ ಹೇಳೋದು ಇಷ್ಟಪಡೋದು ಏನು ಅಂತಂದರೆ, ನಿಮ್ಮನೆ ಹೆಣ್ಮಕ್ಳಾಗಿದ್ದರೆ ಅದೇ ರೀತಿಯಾಗಿ ಅದನ್ನು ಹಾಕ್ಕೊಂಡು ನೀವು ಅದನ್ನು ಅಷ್ಟೊಂದು ವೈಭವೀಕರಿಸ್ತಿದ್ರ, ನಿಮ್ಮನೆ ಹೆಣ್ಮಕ್ಳಾಗಿದ್ದರೆ ಕ್ಯಾಕರ್ಸ್ ತುಬುಕ್ ಅಂತ ಉಗಿತಾ ಇದ್ರಿ. ಈಗ ನಾನು ಆ ಕೆಲಸ ಮಾಡ್ತಾ ಇದ್ದೀನಿ. ಈಗ ಆ ಪ್ರೇಮಕಾವ್ಯ ಸೀರಿಯಲ್ ಹೀರೋಯಿನ್ನ ನಾನು ನಮ್ಮನೆ ಮಗಳು ಅಂತ ಅಂದ್ಕೊಳ್ತೀನಿ, ಆಯಿತಾ? ಬಹುಶಃ ಆ ಥರ ಹೇಳೋದಕ್ಕೂ ನಮಗೆ ನಾಚಿಕೆ ಆಗಬೇಕು, ಆದರೂ ಇರಲಿ ಪರವಾಗಿಲ್ಲ, ಬುದ್ಧಿ ಮಾತು ಹೇಳೋದಕ್ಕೆ ನಮ್ಮನೆ ಮಗಳು ಅಂತ ಅಂದ್ಕೊಂಡ್ರೆ ತಪ್ಪಾಗಲ್ಲ. ಯಾಕಂದರೆ ನಾಳೆ ದಿನ ಏನಾದರೂ ಹೆಚ್ಚು ಕಮ್ಮಿ ಆಗಿ ಆಮೇಲೆ ನಮ್ಮನೆ ಮಗಳಿಗೆ ಹಿಂಗಾದರೆ ನಾವು ತಡ್ಕತಿದ್ವಾ ಅಂತ ಅನ್ಕೊಳ್ಳೋ ಬದಲು ಈಗಲೇ ಅವಳನ್ನ ನಮ್ಮನೆ ಮಗಳು ಅಥವಾ ಅವ್ರನ್ನ ನಮ್ಮನೆ ಮಗಳು ಅಂತ ಅಂದ್ಕೊಂಡು ಅಥವಾ ಯಾವುದೇ ಯುವತಿಯನ್ನು ನಮ್ಮನೆ ಮಕ್ಕಳು ಅಂತ ಅಂದ್ಕೊಂಡು ನಾವು ಅವ್ರಿಗೆ ಬುದ್ಧಿ ಮಾತು ಹೇಳೋ ಕೆಲಸ ಮಾಡೋಣ, ತಪ್ಪೇನು? ಸೊ ಈಗ ನಾವು ಏನಾದರೂ ನೀನು ಯಾಕಮ್ಮ ಆ ರೀತಿ ಡ್ರೆಸ್ಸಿಂಗ್ ಸೆನ್ಸ್ ಮೇಂಟೈನ್ ಮಾಡದೆ ಅಂತ ಹೇಳಿದ್ರೆ, ನೀವು ನೋಡೋ ದೃಷ್ಟಿನ ನೆಟ್ಟಿಗಿಟ್ಕೊಳ್ಳಿ ಅಂತ ಹುಡುಗರನ್ನ ಬ್ಲೇಮ್ ಮಾಡೋ ಜಾಯಮಾನ ನಿಮ್ಮದು. ಆದರೆ ನಾವು ಹುಡುಗರು ಹಂಗಲ್ಲ. ಯಾರಾದರೂ ಆ ಕಡೆ ಈ ಕಡೆ ಬಂದವರು ಹುಡುಗಿನೋ ಅಥವಾ ಇನ್ನೊಬ್ರು ಯಾರೋ ಯಾರೋ ಬೇರೆ ಹುಡುಗರು ಅಥವಾ ನೆಂಟರೋ ಬಂದು ಏ ನಿಂದು ಜಿಪ್ ಓಪನ್ ಆಗಿದೆ ಕಣೋ ಪ್ಯಾಂಟು ಅಂತಂದ್ರೆ ನಾವು ಸಿಕ್ಕಾಪಟ್ಟೆ ಗಾಬರಿಯಾಗಿ ನಾಚ್ಕೊಂಡು ಆ ಕಡೆ ಹೋಗಿ ಅದು ಏನು ಕಾಣಿಸ್ತಾ ಇರಲ್ಲ ಅಲ್ಲಿ, ಆದರೂ ಕೂಡ ಸೈಡಿಗೆ ಹೋಗ್ಬಿಟ್ಟು ಜಿಪ್ ಹಾಕೊಂಡು ಬರ್ತೀವಿ. ಅದು ಬಾಯ್ಸ್ ಅಂತಂದರೆ ಹುಡುಗರಿಗಿರೋ ಒಂದು ಗುಣ.
ಅಂಥದ್ರಲ್ಲಿ ನೀವು ಹುಡುಗರಿಗೆ ಮೈಂಡ್ಸೆಟ್ ಸರಿಯಿಲ್ಲ ಅಂತ ಹೇಳೋದಾದರೆ ಹೆಂಗೆ? ಮೊದಲು ಎಲ್ರಿಗೂ ಕಾಣಲಿ ಅಂತ ನೀವು ಬಿಟ್ಕೊಂಬಂದಿರ್ತೀರಲ್ಲ, ಆ ಮೆಂಟಾಲಿಟಿಯಿಂದ ಆಚೆ ಬಂದು ಆಮೇಲೆ ಹುಡುಗರನ್ನ ಬ್ಲೇಮ್ ಮಾಡಿ. ನೀವು ಎಲ್ರಿಗೂ ಕಾಣಲಿ ಅಂತಲೇ ಹಾಕೊಂಬರೋದು. ಹಂಗಿದ್ಮೇಲೆ ನಾನು ಕಣ್ಣು ಮುಚ್ಕೊಂಡು ಓಡಾಡೋಕ್ಕಾಗುತ್ತಾ? ಹಿಂಗೆ ಅನ್ಕೊಂಡು ಹೋಗೋಕ್ಕಾಗುತ್ತಾ? ನೀವೆಲ್ಲ ತೋರಿಸ್ಕೊಂಡು ನಾನು ಮುಂದೆ ಬಂದರೆ ನಾನು ಕಣ್ಣು ಮುಚ್ಕೊಂಡು ನಾನು ಕುರುಡನ್ ಥರ ಹಿಂಗೆ ಆ ಕಡೆ ಈ ಕಡೆ ಸೈಡಿಗೆ ಹೋಗೋಕ್ಕಾಗುತ್ತಾ? ನಾನು ಕುರುಡನ? ಮನುಷ್ಯ ಅಂತಂದಮೇಲೆ ನ್ಯಾಚುರಲ್ ಆಗಿ ಏನಾಗಬೇಕು, ಏನು ಅನಿಸ್ಬೇಕು ಒಬ್ಬ ವ್ಯಕ್ತಿಗೆ, ಅದು ಹುಡುಗ ಆಗಿರಲಿ ಹುಡುಗಿ ಆಗಿರಲಿ, ಅದು ಅನ್ಸೇ ಅನಿಸುತ್ತೆ. ಅದನ್ನು ನೀವು ಆ ಥರ ಯಾಕೆ ಯೋಚನೆ ಮಾಡಿದ್ರಿ, ಈ ಥರ ಯಾಕೆ ಯೋಚನೆ ಮಾಡಿದ್ರಿ ಅಂತ ಅದ್ರ ವಿರುದ್ಧ ಹೋದಾಗ ನೀವು ನ್ಯಾಚುರಲ್ ಆಪೋಸಿಟ್ ಹೋದಂಗೆ ಆಗುತ್ತೆ. ನೀವು ನೀವು ಪ್ರಕೃತಿಯ ವಿರುದ್ಧ ಹೋದಂಗೆ ಆಗುತ್ತೆ, ಆಯಿತಾ? ಈಗ ಮುಂದಗಡೆ ಒಂದು ದೊಡ್ಡ ಮರ ಬೆಳೆದ್ಬಿಟ್ಟಿದೆ ರೋಡಲ್ಲಿ, ಈ ರೋಡಲ್ಲಿ ಯಾಕಪ್ಪ ಈ ದೊಡ್ಡ ಮರ ಬೆಳೆದ್ಬಿಟ್ಟಿದೆ ಅಂತೇಳಿ ನಾನು ಕಟ್ ಮಾಡಿದ್ರೆ ಅದೇನಾಗುತ್ತೆ? ಪ್ರಕೃತಿ ವಿರುದ್ಧ ಹೋದಂಗೆ ಆಗುತ್ತೆ. ಸೊ ಹಾಗಾಗಿ ನಾನು ಹೇಳ್ತಾ ಇರೋದೇನು ಅಂತಂದರೆ, ದಯವಿಟ್ಟು ಹೆಣ್ಣು ಮಕ್ಕಳು ಎಚ್ಚೆತ್ಕೊಂಡು ಇರೋದು ಕಲೀರಿ. ಹೌದು, ಖಂಡಿತವಾಗ್ಲೂ ನೀವು ಹೇಳೋ ಥರ ಅರ್ಧಂಬರ್ಧ ಬಟ್ಟೆ ಹಾಕಿದ್ರೆ ಅತ್ಯಾಚಾರಕ್ಕೆ ಕಾರಣ ಅಲ್ಲ, ಹಂಡ್ರೆಡ್ ಪರ್ಸೆಂಟ್ ಒಪ್ಕೊಳ್ತೀನಿ. ಆದರೆ ಅತ್ಯಾಚಾರ ಆಗೋದ್ರಲ್ಲಿ ಅರ್ಧಂಬರ್ಧ ಬಟ್ಟೆ ಹಾಕೋದು ಒಂದು ಕಾರಣ. ಈಗ ನಾನು ಅರ್ಥ ಆಯಿತು ಹೇಳಿದ್ದು ಅಂತ ನನಗನ್ನಿಸ್ತಾ ಇದೆ. ಇನ್ಮೇಲೂ ಅರ್ಥ ಆಗಲಿಲ್ಲ ಅಂತಂದರೆ ಮೂರು ಬಿಟ್ಟವರು ಊರಿಗೆ ದೊಡ್ಡವರು, ಹೆಂಗಾದರೂ ತಿರುಗಾಡ್ಕೊಳ್ಳಿ, ನಮಗೆ ಗೊತ್ತಿಲ್ಲ, ನಿಮ್ಮಿಷ್ಟ, ಅದು ನಿಮಗೆ ಬಿಟ್ಟಿದ್ದು. ಹೌದು, ಖಂಡಿತ ಅದು ನೀ ನಾಳೆ ದಿನ ನೀವು ಅದನ್ನು ಹೇಳ್ತೀರ, ನನ್ನ ಇಷ್ಟ ನನ್ನ ಸ್ವಾತಂತ್ರ್ಯ ಅಂತ. ನಾಳೆ ದಿನ ಯಾರಾದರೂ ಬಂದು ಏನಾದ್ರು ಹೆಚ್ಚು ಕಮ್ಮಿ ಮಾಡಿದ್ರೆ ನಮ್ಮ ನಿಮ್ಮಿಷ್ಟ ಅದು ಅದು ಅಥವಾ ಅವ್ರು ಮಾಡಿದವ್ರ ಇಷ್ಟ ಅಂತ ನಾವು ಹೇಳೋಕ್ಕಾಗುತ್ತಾ? ಯಾರಾದರೂ ಏನಾದರೂ ಅತ್ಯಾಚಾರ ಮಾಡಿದ್ರೆ ಅದು ಅವ್ರಿಷ್ಟ ಅಂತ ಹೇಳಿ ನಾವು ಸಮರ್ಥನೆ ಕೊಟ್ಕೊಂಡು ನಾಳೆ ದಿನ ಹೆಚ್ಚು ಕಮ್ಮಿ ಯಾರೋ ಇರ್ತಾರೆ, ವಿಕೃತ ಕಾಮಿಗಳಿದ್ದಾರೆ, ಸಮಾಜದಲ್ಲಿ ಕೆಟ್ಟವ್ರು ಇದ್ದಾರೆ ಅಂತ ಗೊತ್ತಿದ ಮೇಲೆ ನೀವು ಹೆಂಗಿರಬೇಕು ಅಲ್ವಾ? ಸಮಾಜ ಎಲ್ಲರೂ ಶ್ರೀರಾಮನೇ, ಎಲ್ಲರೂ ಒಳ್ಳೆಯವರೇ, ಎಲ್ಲ ಒಳ್ಳೆ ಒಳ್ಳೆ ಅಪ್ಪ ಅಮ್ಮಂಗೆ ಹುಟ್ಟಿರೋ ಮಕ್ಕಳು ಅಂತ ಇದ್ದಾರೆ ಅನ್ನೋದು ಕನ್ಫರ್ಮ್ ಆಗಿದ್ದಿದ್ರೆ ನೀವು ಹೆಂಗೆ ಬೇಕಾದರೂ ಓಡಾಡಿ, ಯಾರೂ ಕೇಳಲ್ಲ. ಆದರೆ ಸಮಾಜದಲ್ಲಿ ಒಂದಷ್ಟು ಕೆಟ್ಟ ದುಷ್ಟ ಶಕ್ತಿಗಳು ಇವೆ ಅಂತ ಗೊತ್ತಿದ ಮೇಲೂ ನೀವು ಹಂಗೆ ಓಡಾಡ್ತೀರಾ ಅಂದರೆ ಅದು ನಿಮ್ಮಿಷ್ಟ ಅಂತಂದಮೇಲೆ ನಾಳೆ ದಿನ ಯಾವನೋ ಬಂದು ನಿಮಗೆ ಹೆಚ್ಚು ಕಮ್ಮಿ ಮಾಡಿದ್ರೆ ಅದು ಅವನಿಷ್ಟ ಅಲ್ವಾ? ಸೊ ಯಾರಾದರೂ ಈ ವಿಚಾರವಾಗಿ ಡಿಬೇಟ್ ಮಾಡೋಕ್ಕೆ ಬರ್ತೀನಿ ಅಂದರೆ ಬರ್ಬೋದು, ನಾನೇನು ತಲೆ ಕೆಡಿಸ್ಕೊಳ್ಳಲ್ಲ, ನಾನು ಓಪನ್ ಆಗಿ ಮಾತಾಡ್ತೀನಿ. ಯಾಕಂತಂದರೆ ಹೆಣ್ಣು ಮಕ್ಕಳಿಗೆ ದೇವರು ಅತಿ ಹೆಚ್ಚಿನ, ಅಂದರೆ ಗಂಡು ಮಕ್ಕಳಕ್ಕಿಂತ ಹೆಚ್ಚಿನ ಮರ್ಯಾದೆಯನ್ನು ಕೊಟ್ಟಿರೋದ್ರಿಂದ ದಯವಿಟ್ಟು ನೀವು ಅದನ್ನು ಉಳಿಸ್ಕೊಳ್ಳೋದ್ರ ಕಡೆ ಪ್ರಯತ್ನವನ್ನು ಮಾಡಿ ಅಂತ ನಾನು ಹೇಳ್ತಾ ಇದ್ದೀನಿ. ಅದರಲ್ಲಿ ಬೇರೆ ಸಮಾನತೆ ಸಮಾನತೆ ಅಂತ ಒಂದು ಪಾಯಿಂಟ್ನ ಇಟ್ಕೊಂಡು ಬರ್ತೀರಾ ನೀವು. ಆಯ್ತಪ್ಪ, ಸಮಾನತೆ ಯಾವುದ್ರಲ್ಲಿ ಕೇಳಬೇಕು ಅದರಲ್ಲಿ ಕೇಳಿ. ಈಗ ನಾನೊಂದು ಸಮಾನತೆ ಕತೆಗೆ ಬರ್ತೀನಿ. ನಾನು ಶರ್ಟು ಚಡ್ಡಿ ಪ್ಯಾಂಟು ಎಲ್ಲ ಬಿಚ್ಚಿ ಬರೀ ಅಂಡರ್ವೇರಲ್ಲಿ ಇಡೀ ಬೆಂಗಳೂರು ರೋಡಲ್ಲೆಲ್ಲ ಓಡಾಡ್ತೀನಿ. ಅದೇ ಹೆಣ್ಮಕ್ಳಂಗೆ ಓಡಾಡೋಕ್ಕಾಗತ್ತಾ? ಸಮಾನತೆ ಅಂದಮೇಲೆ ಅದನ್ನು ಪಾಲಿಸಿ ನೋಡೋಣ, ಆಗಲ್ಲ ಅಲ್ವಾ? ಹಾಗಾಗಿ ಹೆಂಗಿರಬೇಕೋ ಹಂಗಿರಬೇಕು. ಇದನ್ನು ನಮ್ಮನೆ ಹೆಣ್ಮಗಳು ಅಂತೇಳಿ ನಾನು ಬುದ್ಧಿ ಹೇಳ್ತಾ ಇದ್ದೀನಿ. ತಗೊಳಂಗಿದ್ರೆ ತಗೊಳ್ಳಿ, ಇಲ್ಲ ಅಂದರೆ ಬಿಡಿ. ಹೇಳಬೇಕು ಅನ್ನಿಸ್ತು ಹೇಳಿದ್ದೀನಿ ಅಷ್ಟೇ. ಇದ್ರ ಮೇಲೆ ನಿಮಗೆ ಬಿಟ್ಟಂಥ ವಿಚಾರ. ಯಾಕಂತಂದರೆ ನಾಳೆ ದಿನ ನಿಮ್ಮ ಮರ್ಯಾದೆ ನೀವೇ ಉಳಿಸ್ಕೋಬೇಕು. ನಾಳೆ ದಿನ ಮದುವೆಯಾಗಿ ಗಂಡನ ಮನೆಗೆ ಹೋಗಬೇಕು, ಅಲ್ಲಿ ಅತ್ತೆನ ಫೇಸ್ ಮಾಡಬೇಕು, ಮಾವನ ಫೇಸ್ ಮಾಡಬೇಕು, ಅವ್ರ ನೆಂಟ್ರನ್ನ ಫೇಸ್ ಮಾಡಬೇಕು, ಹಿಂಗೆ ಊರೆಲ್ಲ ಬಿಟ್ಕೊಂಡು ಅಯ್ಯೋ ಬಿಡಿ. ಈ ಹೀರೋಯಿನ್ಗಳದೆಲ್ಲ ಹೆಂಗಾಗಿದೆ ಅಂತಂದರೆ, ನೀವು ಬೆಳಿತಿದ್ದೀರಾ ಅಂತಂದಾಗ ನಿಮಗೆ ಯಾವ ಗಂಡನೂ ಬೇಡ, ಯಾವ ಮಕ್ಕಳು ಬೇಡ, ಯಾವ ಅತ್ತೆನೂ ಬೇಡ, ಯಾವ ಮಾವನೂ ಬೇಡ, ಕೊನೆಗೆ ನಿಮ್ಮ ಅಪ್ಪ ಅಮ್ಮನೇ ಬೇಡ. ಕೊನೆಗೆ ಒಂದು ವೇಳೆ ಏನಾದರೂ ಮದುವೆ ಆದಮೇಲೆ ಏನಾದರೂ ನೀವು ಬೆಳೆಯೋದಕ್ಕೆ ಶುರು ಮಾಡಿದ್ರಿ ಅಂತಂದರೆ ನಿಮಗೆ ಫ್ರೀಡಮ್ ಇಲ್ಲ, ಗಂಡ ಎಲ್ಲದಕ್ಕೂ ರಿಸ್ಟ್ರಿಕ್ಟ್ ಮಾಡ್ತಾನೆ ಅಂತ ಗಂಡನಿಗೆ ಡಿವೋರ್ಸ್ ಕೊಟ್ಟು ಕಂಡು ಕಂಡವ್ರ ಜೊತೆ ಹೋಗೋ ಅಂಥ ಕಥೆನೂ ನಾನು ಮಾಧ್ಯಮದಲ್ಲಿದ್ದಂಥ ಸಂದರ್ಭದಲ್ಲಿ ಬೇಕಾದಷ್ಟು ಕೇಳಿದ್ದೀನಿ. ನಿಮಗೆ ಬುದ್ಧಿ ಹೇಳಕ್ಕೆ ಹೋಗೋದು ಒಂದೇ, ನಮಗೆ ನಾವು ಚಪ್ಪಡಿ ಕಲೆ ತಾಕೊಳ್ಳೋದು ಒಂದೇ ಅಂತನೂ ಗೊತ್ತಿದ್ದು ಕೂಡ ಇದು ಯಾವುದೇ ಸೆಲೆಬ್ರಿಟಿಗಲ್ಲ ಅಂತ ಅಂದ್ಕೊಳ್ಳಿ, ನಮ್ಮ ನಿಮ್ಮ ರೀತಿ ಸಾಮಾನ್ಯ ಹೆಣ್ಣು ಮಕ್ಕಳಿಗೆ ಅಂತ ಈ ವಿಡಿಯೋನ ಡೆಡಿಕೇಟ್ ಮಾಡ್ತಾ ಇದ್ದೀನಿ ಅಂತ ಅಂದ್ಕೊಳ್ಳಿ. ಯಾಕೆ ಸುಮ್ ಅವ್ರನ್ನ ಎಕ್ಸಾಂಪಲ್ ಆಗಿ ತೊಗೊಂಡಿದ್ದಷ್ಟೇ. ಅವರಿಗೆ ಅದನ್ನೇ ಹೇಳ್ತಾರಲ್ಲ, ಅವ್ರಿಗೆ ಹೇಳೋದು ಒಂದೇ, ಕೊಚ್ಚೆಗೆ ಕಲ್ಲು ಹೊಡೆದು ಕೆಸರನ್ನ ಹಾರಿಸ್ಕೊಳ್ಳೋದು ಒಂದೇ. ಸೊ ಹಾಗಾಗಿ ಒಳ್ಳೆ ಮಕ್ಕಳು ಕಷ್ಟಪಟ್ಟು ಬೆಳೆದು ಅಪ್ಪ ಅಮ್ಮ ಸಾಕಿರೋ ಹೆಣ್ಮಕ್ಳಿಗೆ ನಾನು ಕೊಡ್ತಿರೋ ಸಂದೇಶ ಏನು ಅಂತಂದರೆ, ನೀವು ಆಸೆಪಟ್ಟು ಇಂಥವ್ರನ್ನ ನೋಡಿ ಇನ್ಸ್ಪೈರ್ ಆಗಿ, ಇವಳ್ಯಾರೋ ಇದ್ದಾಳಲ್ಲ ಇಂಥವ್ರನ್ನ ನೋಡಿ ಇನ್ಸ್ಪೈರ್ ಆಗಿ ನೀವು ಅದೇ ಥರ ಬಟ್ಟೆ ಹಾಕೊಂಡು ಊರೆಲ್ಲ ಓಡಾಡ್ತೀರಿ ಅಂದರೆ ನಿಜವಾಗ್ಲೂ ಎಚ್ಚರದಿಂದಿರಿ. ಊರೇನು ಒಳ್ಳೇದಿಲ್ಲ. ಊರು ಅಂತಂದಮೇಲೆ ಕೊಳಚೆ ನೀರು, ಕೊಳಗೇರಿ ಅನ್ನೋದು ಇದ್ದೇ ಇರ್ತದೆ. ಅಂದರೆ ಕೊಳಚೆ ನೀರು ಹೋಗೋದಕ್ಕೆ ಒಂದು ಊರು ಅಂದಮೇಲೆ ಒಂದು ಚರಂಡಿ ಇದ್ದೇ ಇರ್ತದೆ, ಊರು ಅಂತಂದಮೇಲೆ ಕೊಳಚೆ ಪ್ರದೇಶ ಇದ್ದೇ ಇರ್ತದೆ. ಹೀಗಿರುವಾಗ ನೀವು ಸಮಾಜದಲ್ಲಿ ಒಂದಷ್ಟು ದುಷ್ಟಶಕ್ತಿಗಳು ಇರ್ತವೆ, ಅದ್ರ ನಡುವೆ ನಾನು ಹೆಂಗೆ ಬದುಕ್ತೀನಿ ಅನ್ನೋದು ಬಹಳ ಇಂಪಾರ್ಟೆಂಟ್ ಆಗುತ್ತೆ. ಸೊ ಅದಕ್ಕೋಸ್ಕರ ಈ ರೀತಿಯಾಗಿ ಅಸಭ್ಯವಾಗಿ ಒಂದು ಮೂರ್ನಾಲ್ಕು ದಿನದಿಂದ ವೈರಲ್ ಆಗ್ತಿರೋ ಈ ಹುಡುಗಿಗೆ ನಾನೇನು ಬುದ್ಧಿ ಹೇಳೋದಕ್ಕೆ ದೊಡ್ಡವನಲ್ಲ, ಅಷ್ಟು ದೊಡ್ಡವನಲ್ಲ. ಆದರೆ ಈ ಮುಖಾಂತರ ಈ ಒಂದು ಪಾಯಿಂಟನ್ನು ಇಟ್ಕೊಂಡು ನಾನು ಬೇರೆ ನಮ್ಮನೆ ಹೆಣ್ಮಕ್ಳು ಅಂದ್ಕೊಂಡು ನಾನು ಹೇಳ್ತೀನಿ. ಸೊ ಇದೇ ಹುಡುಗಿಗೆ ಕೂಡ ಏನು ವೈರಲ್ ಆಗ್ತಿದ್ದಾಳಲ್ಲ, ಆ ಹುಡುಗಿಗೂ ಕೂಡ ನಾನು ನಮ್ಮನೆ ಮಗಳು ಅಂದ್ಕೊಂಡು ಬುದ್ಧಿ ಹೇಳೋ ರೈಟ್ಸು ಕೂಡ ನಮ್ಮನೆ ಮಗಳು ಅಂತ ಅಂದ್ಕೊಳ್ಳೋದಿದೆ. ನಾಳೆ ದಿನ ಹೆಚ್ಚು ಕಮ್ಮಿ ಅಂತಂದರೆ ಅವಾಗ ಬರ್ತಾರೆ, ಎಲ್ಲರೂ ಬರ್ತಾರೆ. ನಮ್ಮ ನಿಮ್ಮನೆ ಮಕ್ಕಳಿಗೆ ಏನಾದ್ರು ಆಗಿದ್ರೆ ನೀವು ಸುಮ್ಮನೆ ಇರ್ತಿದ್ರಾ, ನೀವು ಮಾಧ್ಯಮದವ್ರು ಯಾಕೆ ಸುದ್ದಿ ಮಾಡ್ತಿಲ್ಲ ಅಂತ ಕೇಳೋರು ತುಂಬ ಜನ ಇದ್ದಾರೆ. ಸೊ ಹಂಗಾಗಿ ದಯವಿಟ್ಟು ನೀವು ನಿಮ್ಮ ಮಾನವನ್ನು ನೀವೇ ಮುಚ್ಚಿಕೊಳ್ಳಿ, ನಿಮ್ಮ ಮಾನಕ್ಕೆ ನೀವೇ ಜವಾಬ್ದಾರರು, ಅದರ ಅದು ನಿಮ್ಮ ಹೊಣೆ. Thank you.